ವಿರಾಜಪೇಟೆ ಕೊಡವ ಸಮಾಜದ ತ್ರಿವೇಣಿ ಶಾಲೆಯ ಸಭಾಂಗಣದಲ್ಲಿ ಚೆಕ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟ್ರಸ್ಟ್ ಅಧ್ಯಕ್ಷರಾದ ಮಂದಪಂಡ ಸದಾ ಅಪ್ಪಯ್ಯ ವಹಿಸಿದ್ರು. ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಅವರು ಕೊಡವ ಎಜುಕೇಶನಲ್ ಟ್ರಸ್ಟ್ ನಡೆದು ಬಂದ ದಾರಿ ಮತ್ತು ಅದರ ಅವಶ್ಯಕತೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮುತ್ತಣ್ಣ ಮಾತನಾಡಿ, ಪೋಷಕರು ಮೊದಲು ಮಕ್ಕಳ ಜೊತೆಯಲ್ಲಿ ಚರ್ಚೆ ಮಾಡಿ ಅವರ ತೀರ್ಮಾನಕ್ಕೆ ಬದ್ಧರಾಗಿರಬೇಕು. ಅವರಿಗೆ ಒತ್ತಡ ಹೇರುವ ಬದಲು ಅವರ ನಿರ್ಣಯ ಮತ್ತು ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ವಿದ್ಯಾಭ್ಯಾಸ ಕೇಂದ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಬಹುದೆಂದರು.
ಸೌಕರ್ಯ ಇಂತಲೆ. ಇಂದು ನಿಂಗ ಮಕ್ಕಗೆ ನಣಿತೆಪ್ಪಿ ನಿಂಗಡ ಎಲ್ಲಡ ಲಕ್ಷಣ ಚಾಯಿ ಉಂಡು, ನಿಂಗಕ್ಕೆ ಸೌಕರ್ಯ ಉಂಡು. ಅಂದು ನಂಗ ಸೈಕಲ್ ಕೂಡಿ ಪೋಪಂತ ಸ್ಕೂಲ್ಗೆ. ಇಂದು ಮಕ್ಕ ಬಪ್ಪಕ ಕಾರ್ಲು, ಸ್ಕೂಟರ್ಲು, ಬೈಕಲ್ ಬಪ್ಪಂತ ಪರಿಸ್ಥಿತಿ ದೇವ ತಂದಿತ್ತು. ನಿಂಗ ಅದನ್ನ ಉಪಯೋಗಿಸಿಟ್ಟಂಡು ಬಲ್ಲೆ ಮಟ್ಟಕ್ಕೆ ಬೊಳಿಯೋಂಡು. ಬಲ್ಲೆ ಮಟ್ಟಕ್ಕೆ ನಿಂಗೆ IAS ಕೊಡಗಲು ಕೊಡುವ ಭಾರಿ ಕಮ್ಮಿ. IAS ಪೋಯಿಂಡ್ಲೆ IAS ಒಂದು ಮಂಡೆ ಪೋಪದಲ್ಲ. ಬಟ್ ನಿಂಗಕ್ಕೆ ಏನು ಬೋಂಡು ನಿಂಗಡಪ್ಪ ಆ ಉದ್ದೇಶ ಎಂಡೆಂಗೆ ನಿಂಗ ಅದನ್ನ ಗುರಿನ ಸಾಧನೆ ಚೆಡುವ. ಕನ್ನಡದಲ್ಲೂ ಸಾಧಿಸಿದರೆ ಸಬಳವನ್ನು ನುಂಗಬಹುದು. ಅದನ್ನು ನಿಂಗ ಮನ್ಸಲ್ಲಿ ಬೆಚ್ಚಂಡು ನಿಂಗ 7ನೇ ಕ್ಲಾಸ್ ಬಪ್ಪಲಿಂಜ 12th ಗಂತ ನಿಂಗ ಅದನ್ನು ಪ್ರಯತ್ನ ಪಡ್ತಿಂಗಿ ನಿಂಗ ಆ ಗುರಿನ ಸಾಧಿಸಿಡಿರ. ನಿಂಗ ಅಂದನೆ ಈ ಸಂಸ್ಥೆಯಿಂದ ಇಂದ ಎಂತ ಪಣ ಸಹಾಯ ಪಡೆಯಿರ, ಆ ಪಣತನ ದುರುಪಯೋಗ ಮಾಡತ್ತಿ, ಚಾಯಿ ಉಪಯೋಗಿಸಿಡಿ.
ಕ್ಯಾಪ್ಟನ್ ಕಾರ್ಯಪ್ಪ ಮಾತನಾಡಿ, ಎಲ್ಲ ಮಕ್ಕಳು ಮೆಡಿಕಲ್ ಮಾಡಲು ಸಾಧ್ಯವಿಲ್ಲ. ಆದರೆ ಸೈನಿಕ ಶಾಲೆ ಮತ್ತು ನವೋದಯ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಲು ಪೋಷಕರು ಪ್ರೋತ್ಸಾಹಿಸಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೋಷಕರು ಹೆಚ್ಚು ಆಸಕ್ತಿಯನ್ನು ವಹಿಸಬೇಕೆಂದರು.
ಹಂಗೆ ತಂದಂತಹ ಧನ ಸಹಾಯ, ಅದರ ಜೊತೆಗೆ ಬೇರೆ ಬೇರೆ ಮೆಟೀರಿಯಲ್ ಪ್ರೆಸೆಂಟ್ ಸಹಾಯ ಸಹ ಭಾರಿ ಉಂಟು. ಅಂದರೆ ಡೀಟೇಲ್ಸ್ ಅವ್ರು ಚಂದ ನಾನು ಅಣಿತಪ್ಪಿ. ನಾನು ಬಪ್ಪಗೆ ಮಿಂಜವು ಸಹ ಕೆಲವು ಪಣಗಾಸಿನ ಸಹಾಯ ಮಾಡಿದ ಹಿಂಗ ಅದು ಡೈರೆಕ್ಟ್ ಹಿಂಗಡ ಚೆಕ್ ಇಶ್ಯೂ ಮಾಡೋದಂತ ಮಕ್ಕಕ್ಕೆ ಪೋಪೈತು. ನಾನು ಬಂದರಂಜಿ 2020-21 10 ಮಕ್ಕಕ್ಕೆ ಹಿಂಗೆ ಸಹಾಯ ಮಾಡಿದ್ದೆ. ಆ ಕಾಲ 90,000.
ಪಟ್ಟಡ ಕಾರ್ಯಪ್ಪ ಮಾತನಾಡಿ, ಬಡತನ ಶಾಪವಲ್ಲ, ಅದು ವರ ಅಂತ ಕಷ್ಟಪಟ್ಟು ಓದಿದ್ರೆ ಉತ್ತಮ ರೀತಿಯಲ್ಲಿ ಮುಂದೆ ಬರಬಹುದೆಂದರು.
ಬೋಂಡಿಯಪ್ಪ, ಎಲ್ಲರಿಗೂ ஒரு ಇಂಟರ್ನೆಟ್ ஒரு ಫೆಸಿಲಿಟಿ ಉಂಡು. ಅಲ್ಲ ಕೋಚಿಂಗ್ ಕಣ್ಪುಡಿಕೋಲು ಟೈಮ್ ಮಾಡಿ ನಂಗಡ ಆಫೀಸ್ ಪಾತಿಂಗಿ. ನಂಗಡ ತುಳಸಿ ಮೇಡಮ್ ಹೆಂಗ ಉಂಡು, ಎಂಕ್ ನಲ್ಲ ನಾಲೆಜ್ ಉಂಡು ಇಂಡ ವಿಷಯ. ಚೆನ್ನ ನಂಗ ಅಡ್ವಾನ್ಸ್ ಪ್ಲ್ಯಾನ್ ಮಾಡಿ ಮಕ್ಕಕ್ಕೆ ಎಂತ ಮಾಡೋದು, ಏ ಕ್ಲಾಸ್ ಎಲ್ಲಿ ಕೂಡೋಲು, ಗೌರ್ಮೆಂಟ್ ಸ್ಕೂಲ್ ಕೂಡೋಲ, ಸೈನಿಕ್ ಸ್ಕೂಲ್ ಕೂಡೋಲ, ನವೋದಯಕ್ಕೆ ಕೂಡೋಲ, ಬೋರೆ ಎಂತ ಗೌರ್ಮೆಂಟ್ ಫೆಸಿಲಿಟೀಸ್ ಉಂಟು, ಏ ಸ್ಕೂಲ್ ಕೂಡೋಲು ಅಂಚಿಂಗಿ ಎನಗಂಚಿಂಗ್ ನಂಗಡ ಅಂಡರ್ಸ್ಟ್ಯಾಂಡಿಂಗ್, ನಂಗಡ ತೀರ್ಮಾನತ್ಲು ಮಕ್ಕಕ್ಕೆ ஒரு நல்ல ಎಜುಕೇಷನ್ ಕಿಡ್ಚಿಂಗಿ ಈಗ ஒரு நல்ல ಬೇಸ್ ಕಿಟ್ಟುವ. ಆ ಬೇಸ್ನ ಪುಡ್ಚಂಡು ಆ ಮಕ್ಕಕ್ಕೆ ಎಂಗಡ ಫುಲ್ ಪೊಟೆನ್ಷಿಯಲ್ ಅಚೀವ್ ಆಗಲು.
ಕೊಡವ ಸಮಾಜದ ಅಧ್ಯಕ್ಷ ಅಮ್ಮಣಿಚಂಡ ರವಿ ಉತ್ತಪ್ಪ, ತ್ರಿವೇಣಿ ಶಾಲೆಯ ಅಧ್ಯಕ್ಷರಾದ ಬೊಪ್ಪಂಡ ಸುಬ್ರಹ್ಮಣಿ ಈ ಸಂದರ್ಭ ಮಾತನಾಡಿದರು.
ಫಸ್ಟ್ ಗೌರ್ಮೆಂಟ್ ಅವರು ದಂಡಾಯಿರ ರೂಪಾಯಿ ಫ್ರೀ ತಪ್ಪ ಅಂಡಿಂಚಿಂಗಿ ನಂಗೆ ಪೋಯ್ತು ಸೈಬರ್ ಕೆಫೆಲ್ ಕ್ಯೂ ನಿಂದಿತ್ತು ದಂಡು 3 ಗಂಟೆ ಅಲ್ಲಿ ನಿಂದಿತ್ತು ಮಾಡಿಸಿಟ್ಟಂಡು ಡಾಕ್ಯುಮೆಂಟೇಷನ್, ಜೆರಾಕ್ಸ್, ಅಪ್ಲಿಕೇಶನ್ ಎಲ್ಲ ಮಾಡಿಸಿಡುವ. ஒரு ಅರೆ ಗಂಟೆ ನಿಂಗ ಸೈಬರ್ ಕೆಫೆಲ್ ಪೋಯ್ತು ನಾಡ ಕುഞ്ഞಿರ ಭವಿಷ್ಯಕ್ಕೆ ಎಂತ ಮಾಡುಂಡು ಒಂದಂಡಿತ್ತು ನಿಂಗೆ ಏನಂಗೆ ಪೋಕತ್ತು ಎಲ್ಲ ಕಟ್ಟುವ ಕಂಪ್ಯೂಟರ್ ಹಂಗಕ್ಕೂ ಗೊತ್ತಿಪ್ಪ. 50 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ, ಕುഞ്ഞಿರ ಭವಿಷ್ಯ ಚೆನ್ನಾಗಿ ಜ್ಞಾನ ಮಾಡೋಂಡು ನಂಗೆ ಪೇರೆಂಟ್ಸ್ ಆಯ್ತು.
ನಂಗೆ ಮಾಡಿತ್ತೇನೋ ಅಂತ ನಿಂಗಡ ಮಿನ್ನ ನಾನು ಚೆಂಗನೆ ಅನ್ನೋಕೆ ಇಷ್ಟಪಡುವೆ. ನಂಗೆ ಫಸ್ಟ್ ನಂಗೆ ಸೈನಿಕ ಸ್ಕೂಲ್ ಪ್ರತಿ ಕಾಲಕ್ಕೆ ಈ ಕಾಲ ಕೂಡಿ ನಂಗೆ coaching classes Lions school ಗೋಣಿಕೊಪ್ಪದಲ್ಲಿ ಮಾಡಿ ಅನ್ನೋದು. ಈ ಕಾಲತನ ಮಕ್ಕಳ ಸಂಖ್ಯೆ ಕಮ್ಮಿ ಉಂಟು ಅಚ್ಚಂಗ ನಂಗಡ.
ಕಾರ್ಯಕ್ರಮದಲ್ಲಿ ಪಂದ್ಯಂಡ ಸೂರಜ್ ಮಾಚಯ್ಯ, ಪಟ್ಟಡ ಧನು ಅಪ್ಪಯ್ಯ, ಮೇರಿಯಂಡ ಅಚ್ಚಂಬ, ಬಾಳೇಟಿರ ಶ್ರೀನಿವಾಸ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.